ದೇಶದ ಶ್ರೀಮಂತ ನಗರ ಮುಂಬೈ. ಆ ಮುಂಬೈನಲ್ಲಿ ಶಿವಸೇನೆಯ ಬಾಳ ಠಾಕ್ರೆ ತನ್ನ ರಾಜಕೀಯ ಕೋಟೆ ಕಟ್ಟಿಕೊಂಡಿದ್ದರು. ಠಾಕ್ರೆ ಬಲದಲ್ಲಿ ಸತತ ಇಪ್ಪತ್ತೆಂಟು ವರ್ಷಗಳ ಕಾಲ ಮುಂಬೈ ಪಾಲಿಕೆ ಆಡಳಿತವನ್ನ ಶಿವಸೇನೆ ತನ್ನ ಕೈವಶ ಮಾಡಿಕೊಂಡಿತ್ತು. ಕೊನೆಗೂ ಮೂರು ದಶಕಗಳ ಬಳಿಕ ಠಾಕ್ರೆ ಕೋಟೆ ಪತನಗೊಂಡಿದೆ. ಮುಂಬೈ ಮಹಾನಗರ ಪಾಲಿಕೆಯ ಅಧಿಕಾರ ಠಾಕ್ರೆ ಕುಟುಂಬದಿಂದ ಕೈ ಜಾರಿ ಹೋಗಿದೆ. ಕಳೆದ ಇಪ್ಪತ್ತ ಎಂಟು ವರ್ಷಗಳಿಂದ ಬೃಹತ್ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ನಡೆಸಿದ್ದು ಬಾಳ ಠಾಕ್ರೆಯವರ ಶಿವಸೇನೆ ಪಕ್ಷ. ಅಲ್ಲಿ ಶಿವಸೇನೆಯ ಆಧಿಪತ್ಯ ಸ್ಥಾಪಿಸಿತ್ತು. ಆದರೆ ಶಿವಸೇನೆ ಎರಡು ಹೋಳಾದ ಬಳಿಕ ಮೊದಲ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಠಾಕ್ರೆ ಮಗ ಉದ್ಧವ್ ಠಾಕ್ರೆ ಮತ್ತು ಅವರ ರಕ್ತ ಸಂಬಂಧಿ ರಾಜ್ ಠಾಕ್ರೆ ಮುಗ್ಗರಿಸಿದ್ದಾರೆ. ಇಬ್ಬರು ಮುನಿಸು ಮರೆತು ಒಂದಾಗಿ ಸೆಣಸಾಡಿದರೂ ಅವರಿಂದ ಮುಂಬೈ ಪಾಲಿಕೆಯನ್ನ ಗೆಲ್ಲಲು ಸಾಧ್ಯ ಆಗಿಲ್ಲ. ಇಪ್ಪತ್ತ ಎಂಟು ವರ್ಷಗಳ ಬಳಿಕ ಮುಂಬೈ ಪಾಲಿಕೆ ಆಡಳಿತ ಠಾಕ್ರೆ ಕುಟುಂಬದ ಕೈತಪ್ಪಿದ್ದು, ಅಲ್ಲಿ BJP ಮೈತ್ರಿಕೂಟ ಅಧಿಕಾರಕ್ಕೇರಿದೆ. ಮುಂಬೈ ಪಾಲಿಕೆಯಲ್ಲಿ BJP ಮತ್ತು ಶಿಂಧೆ ಬಣದ ಶಿವಸೇನೆ ಮೈತ್ರಿಕೂಟ ಮಹಾಯುತಿ ಗೆದ್ದು ಬೀಗಿದ್ದು, ಠಾಕ್ರೆ ಕೋಟೆಯನ್ನ ಕೆಡವಿ ಅಧಿಕಾರದ ಪೀಠಕ್ಕೇರಿದ್ದಾರೆ. ಇನ್ನೂರ ಇಪ್ಪತ್ತೇಳು ವಾರ್ಡ್ಗಳ ಬಿಎಂಸಿಯಲ್ಲಿ ಮಹಾಯುತಿ ಮೈತ್ರಿಕೂಟ ಭರ್ಜರಿ ಬಹುಮತ ಪಡೆದಿದೆ. ಇನ್ನೂರ ಇಪ್ಪತ್ತೇಳು ಸೀಟ್ಗಳಲ್ಲಿ BJP ಮತ್ತು ಶಿಂಧೆ ಬಣದ ಶಿವಸೇನೆ ಸ್ಪಷ್ಟ ಬಹುಮತದತ್ತ ಸಾಗಿದೆ. ಈ ವಿಡಿಯೋ ರೆಕಾರ್ಡ್ ಮಾಡುವ ಹೊತ್ತಿಗೆ ಮಹಾಯುತಿ ಮೈತ್ರಿಕೂಟ ಬಹುಮತವನ್ನ ಕ್ರಾಸ್ ಮಾಡಿದೆ. ನೂರ ಹದಿನಾರಕ್ಕೂ ಅಧಿಕ ಸ್ಥಾನಗಳಲ್ಲಿ ಮಹಾಯುತಿ ಮೈತ್ರಿಕೂಟ ಲೀಡಿದ್ದು, ಇನ್ನು ಉದ್ಧವ್ ಠಾಕ್ರೆಯ ಶಿವಸೇನೆ, ರಾಜ್ ಠಾಕ್ರೆಯ ಎಂಎನ್ಎಸ್ ಮತ್ತು ಶರದ್ ಪವಾರ್ ಅವರ ಎನ್ಸಿಪಿ ಮೈತ್ರಿಕೂಟ ಎಂಬತ್ತಕ್ಕೂ ಅಧಿಕ ಸೀಟ್ಗಳಲ್ಲಿ ಮುನ್ನಡೆಯಲ್ಲಿತ್ತು. ಠಾಕ್ರೆ ಮೈತ್ರಿಕೂಟದಲ್ಲಿ ರಾಜ್ ಠಾಕ್ರೆಯ ಪಕ್ಷ ಮತ್ತು ಶರದ್ ಪವಾರ್ ಅವರ ಪಕ್ಷ ಹೀನಾಯ ಸೋಲುಂಡಿದೆ. ಇನ್ನು ಮಹಾಯುತಿಯಿಂದ ಹೊರಬಂದು ಪ್ರತ್ಯೇಕವಾಗಿ ಸ್ಪರ್ಧಿಸಿದ ಅಜಿತ್ ಪವಾರ್ ಅವರ ಎನ್ಸಿಪಿ ಮತ್ತು Congress ಸೇರಿದಂತೆ ಬಹುತೇಕ ಪಕ್ಷಗಳು ನೆಲಕಚ್ಚಿದೆ. ಕೇವಲ ಮುಂಬೈ ಪಾಲಿಕೆಯಲ್ಲಿ ಮಾತ್ರ ಅಲ್ಲ, ಮಹಾರಾಷ್ಟ್ರದ ಲೋಕಲ್ ಎಲೆಕ್ಷನ್ನಲ್ಲಿ BJP ಮತ್ತು ಅದರ ಮೈತ್ರಿಕೂಟವೇ ಪಾರಮ್ಯ ಮೆರೆದಿದೆ. ಮುಂಬೈ, ಪುಣೆ, ನಾಗ್ಪುರ, ಥಾಣೆ ಸೇರಿದಂತೆ ಇಪ್ಪತ್ತೊಂಬತ್ತು ಸ್ಥಳೀಯ ಸಂಸ್ಥೆಗಳ ಪೈಕಿ ಇಪ್ಪತ್ತೈದರಲ್ಲಿ BJP ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಮುನ್ನಡೆ ಪಡೆದಿದೆ. ಇಪ್ಪತ್ತ ಒಂಬತ್ತು ಸ್ಥಳೀಯ ಸಂಸ್ಥೆಗಳ ಎರಡು ಸಾವಿರದ ಎಂಟುನೂರ ಅರವತ್ತ ಒಂಬತ್ತು ಸೀಟ್ಗಳಲ್ಲಿ ಮಹಾಯುತಿ ಮೈತ್ರಿಕೂಟ ಒಂದು ಸಾವಿರದ ಆರುನೂರಕ್ಕೂ ಅಧಿಕ ಸೀಟ್ಗಳನ್ನು ಗೆದ್ದುಕೊಂಡಿದೆ. ಅಂದರೆ ಅರ್ಧಕ್ಕಿಂತ ಹೆಚ್ಚಿನ ಸ್ಥಾನಗಳು BJP ನೇತೃತ್ವದ ಮಹಾಯುತಿ ಕೂಟ ಪಾಲಾಗಿದೆ.
ಅದರಲ್ಲೂ ದೊಡ್ಡ ಮಟ್ಟದ ಗೆಲುವು ಸಿಕ್ಕಿರುವುದು BJP ಗೆ. BJP ಅಭ್ಯರ್ಥಿಗಳು ಒಂದು ಸಾವಿರದ ಮುನ್ನೂರ ಎಂಬತ್ತಕ್ಕೂ ಅಧಿಕ ಕಡೆಗಳಲ್ಲಿ ಲೀಡ್ನಲ್ಲಿದ್ದಾರೆ. ಶಿಂದೆ ಬಣದ ಶಿವಸೇನೆ ಮುನ್ನೂರ ಅರವತ್ತಕ್ಕೂ ಅಧಿಕ ಸೀಟ್ಗಳಲ್ಲಿ ಮುನ್ನಡೆ ಪಡೆದು ಎರಡನೇ ಸ್ಥಾನದಲ್ಲಿದೆ. ಮುನ್ನೂರಕ್ಕೂ ಅಧಿಕ ಸೀಟ್ ಗೆದ್ದಿರೋ Congress ನಾಲ್ಕನೇ ಸ್ಥಾನದಲ್ಲಿದೆ. ಉದ್ಧವ್ ಬಣದ ಶಿವಸೇನೆ ನೂರ ಅರವತ್ತಕ್ಕೂ ಅಧಿಕ ಸೀಟ್ ಗೆದ್ದಿದೆ. ಹೀಗೆ ಮಹಾರಾಷ್ಟ್ರದಲ್ಲಿ BJP ಪಾರುಪತ್ಯ ಸ್ಥಾಪಿಸಿದ್ದು ಕೇಸರಿ ಕೂಟದಲ್ಲಿ ಸಂಭ್ರಮ ಮನೆ ಮಾಡಿದೆ. ಮಹಾರಾಷ್ಟ್ರ ಪೂರ್ತಿ BJP ಮೇಲೆ ನಂಬಿಕೆ ಇಟ್ಟಿದೆ ಎನ್ನುವುದನ್ನ ಈ ಫಲಿತಾಂಶ ತೋರಿಸಿದೆ ಅಂತ ಮಹಾರಾಷ್ಟ್ರ ಸಿಎಂ ಫಡ್ನವೀಸ್ ಹೇಳಿದ್ದಾರೆ. ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ದೇಶದ ಘಟಾನುಘಟಿ ಕೇಸರಿ ನಾಯಕರು ಈ ಫಲಿತಾಂಶವನ್ನ ಸಂಭ್ರಮಿಸಿದ್ದಾರೆ.